ಮತ್ತೆ ಇವಾಗ ಎಷ್ಟು ಫಂಡ್ಸ್ ಇನ್ವೆಸ್ಟ್ ಮಾಡಕ್ ರೆಡಿ ಇದ್ದಾರೆ and what was your
ಅದು ನೋಡಮ್ಮ, ಲಾಸ್ಟ್ ಟೈಮು 1,75,00,000 ರೂಪಾಯಿನಷ್ಟು ನಮಗೆ ಸ್ಪಾನ್ಸರ್ಶಿಪ್ ಬಂದಿತ್ತು. ನಾವು ಯಾರಿಗೂ ಬಲವಂತ ಮಾಡೋಕ್ಕೆ ಹೋಗಿರಲಿಲ್ಲ ಈಗ ಕೊಡಬೇಕಾದ್ರೆ. ಅಲ್ಲಿ ಗಣೇಶ ಇದಿಲ್ಲ, ಊದ್ಬತ್ತಿ
ಸೈಕಲ್.
ಸೈಕಲ್ ಇದು ಬ್ರ್ಯಾಂಡು, ಅವರೇ 1 ಕೋಟಿ ಕೊಟ್ಟಿದ್ದರು. ಇನ್ನು ಬೇರೆಯವರಿಂದ ಒಂದಷ್ಟು 75 ಲಕ್ಷ ಬಂದಿತ್ತು.
No, this time what is that you are expecting ಅಂತ? Volume of money, what is that you are?
ಇಲ್ಲ, Volunteer ಯಾರು ಅಷ್ಟು?
ವಾಲಂಟಿಯರ್ ನಾವು ಇಷ್ಟೇ ಕೊಟ್ಬಿಟ್ಟು ಮಾಡ್ತೀವಿ ಅಂತ ಹೇಳೋಕ್ಕೆ ನಮಗೆ ಹೇಗೆ ನಾವು ಕಾರ್ಯಕ್ರಮ ಮಾಡೇ ಮಾಡ್ತೀವಿ. ಅವರು ಸ್ಪಾನ್ಸರ್ಶಿಪ್ ಕೊಟ್ಟರೆ ಇನ್ನೂ ಹೆಚ್ಚು ಚೆನ್ನಾಗಿ ಕಾರ್ಯಕ್ರಮಗಳನ್ನು ಕೊಡ್ತೀವಿ, ಗುಣಮಟ್ಟದ ಕಾರ್ಯಕ್ರಮಗಳನ್ನು, ಒಳ್ಳೆ ರಾಷ್ಟ್ರ ಅಂತಾರಾಷ್ಟ್ರ ಖ್ಯಾತಿ ಪಡೆದಿರ್ತಕ್ಕಂಥ ಸಂಗೀತ ಇರ್ಬೋದು, ಬೇರೆ ಬೇರೆ ನೃತ್ಯ ಇರ್ಬೋದು, ಅಂಥ ಕಲಾವಿದರನ್ನು ಕರೆದು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಅಲ್ಲಿ ಎಷ್ಟು ಜನ ಬಂದಿದ್ರು ಮತ್ತೆ ಎಷ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ ಈಗ?
ಇನ್ನೂ ಹೇಳಿಲ್ಲ, ಈಗಲೇ ಹೇಳಿದ್ದೀವಿ.
ಎಷ್ಟು ಜನ ಬಂದಿದ್ರು? ಇವಾಗ ಭಾಗವಹಿಸಿದ್ದು ಎಷ್ಟು ಜನ ಭಾಗವಹಿಸಿದ್ರು?
ನಮ್ಮದು ಈ
70 ಜನರು.
ನೀವೇ ನೋಡಿದ್ರೆ ನಮ್ಮ 70ರಿಂದ 100 ಜನಕ್ಕಿದ್ದರು ಎಲ್ಲ ಹೋಟೆಲ್ನವರು, ರೆಸಾರ್ಟವರು and then industrialist. Nearly 70 to 100 people were participated. ಅವ್ರಿಗೆ ಏನು ಥೀಮ್ ಇದೆ ಅಂತೇಳಿ ಟೂರಿಸಮ್ ಜಾಯಿಂಟ್ ಡೈರೆಕ್ಟರು ಸವಿತಾ ಅವರು ಹೇಳಿ ಎಕ್ಸ್ಪ್ಲೈನ್ ಮಾಡಿದ್ರಲ್ಲ, ಎಲ್ಲ ನೀವು ನೋಡಿದ್ರಿ ಅಂತ ಅಂದ್ಕೊಂಡಿದ್ದೀನಿ.
ಸರ್, ಅವರು 1 ಗಂಟೆ ತನಕ ಓಪನ್ ಇರಬೇಕು ಅಂತ ಕೇಳ್ಕೊಂಡ್ಬಿಟ್ಟಿದ್ದಾರೆ ಸರ್.
ಸೊ ಯಾವುದು
ಬೆಂಗಳೂರು ಮಾತ್ರ ಇಲ್ಲ, ಮೈಸೂರಲ್ಲೂ 1 ಗಂಟೆ ತನಕ ಓಪನ್ ಇರಬೇಕು ಅಂತ ಮನವಿ ಮಾಡಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಯಾವುದು
ಸರ್,
ಮಧ್ಯರಾತ್ರಿ 1 ಗಂಟೆವರೆಗೂ ಹೋಟೆಲ್ಗಳು ಓಪನ್ ಇರಬೇಕು ಅಂತ ಹೋಟೆಲ್ ತೆರೀಲಿಕ್ಕೆ ಅನುಮತಿ ಕೇಳ್ತಾರೆ.
Dasara ಸೀಮಿತ ಮಾಡೋಣ.
ಅದ್ರ ಬಗ್ಗೆ ಏನಾಗಿದೆ?
ಈಗ ಇದನ್ನೆಲ್ಲ ಆಮೇಲೆ ಮಾತಾಡೋಣ. Dasara ಏನು ಮಾಡಬೇಕು ಅದನ್ನು ಕೊಡಿ.
ಸರ್, ಇನ್ನೊಂದು ವಿಚಾರ, ಈಗ Dasara ವಿಚಾರವಾಗಿ ಹಿಂದೆ ಪೊಲೀಸರು ಕಳೆದ ಬಾರಿ ಆಷಾಢದಲ್ಲಿ ಪಾಸ್ ಕೊಟ್ಟಿದ್ರು ಪೊಲೀಸ್ ಕಮಿಷನರ್ ಅವರು. ಆ ಪಾಸ್ ಇದ್ರು ಕೆಲವ್ರನ್ನ ಇಲ್ಲಿ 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 ಸರ್, ಈಗ ಕಳೆದ ಬಾರಿ ಹಿಂದೆ ಕಮಿಷನರ್ ಅವರು ಮೀಡಿಯಾದವ್ರಿಗೆ ಪಾಸ್ ಕೊಟ್ಟಿದ್ರು.
ಅದೆಲ್ಲಿ ಸರ್ ಯಾರು ಮಾತಾಡ್ತೀರಿ ಕಾಣಿಸ್ತಾ ಇಲ್ಲ ನನಗೆ. ಓಕೆ,
ಅದೇ ಪಾಸ್ನ ತಗೊಂಡು ಹೋದ್ರೆ ಯಾವ ರೀತಿ ವರ್ತನೆ ಮಾಡಿದ್ದಾರೆ ಅನ್ನೋದಕ್ಕೆ ನನ್ನ ಹತ್ರ ವಿಡಿಯೋ ಫುಟೇಜ್ ಇದೆ. ಅದನ್ನು ತಮಗೆ ಬೇಕಿದ್ರೆ ಕಳಿಸ್ಕೊಡ್ತೀನಿ. ಆದ್ರೆ ಅವ್ರಿಗೆ ಆಕ್ಷನ್ ಆಗುತ್ತಾ? ಯಾಕೆಂತಂದ್ರೆ ಪ್ರತಿ ಬಾರಿ Dasara ದಲ್ಲಿ ನೀವು ಆಗ್ಬೋದು, ಕಮಿಷನರ್ ಆಗ್ಬೋದು, ಮುಂಚಿತವಾಗಿ ಈ ತರ ಪ್ರೆಸ್ ಮೀಟ್ ಮಾಡ್ತೀರಿ, ಮೀಡಿಯಾದವರೆಲ್ಲ ಸಹಕಾರ ಕೊಡಿ ಅಂತ ಕೇಳ್ತೀರಿ. ಇಲ್ಲಿ ಕೇಳೋದ್ ಕೇಳ್ತೀರಿ, ನೆಕ್ಸ್ಟ್ ಒನ್ ಅದೇ ರೀತಿ ಆಗುತ್ತೆ. ಅದೇ ಎಲ್ಲೋ ಈಗ ಒಂದು 10-12 ಜನ ಮೀಡಿಯಾದಲ್ಲಿ
ಅಲ್ಲಿ ನಾನು ಏನು ಹೇಳ್ತೀನಿ, ಈ ಥರ ಘಟನೆಗಳು ಸ್ಟೇ ಇನ್ಸಿಡೆಂಟ್ ಆಗ್ತವೆ. ಅದು MLAಗಳಿಗೂ ಆಗ್ಬಿಡುತ್ತೆ, ಕೆಲವು ಮಿನಿಸ್ಟ್ರುಗಳು ಆಗ್ಬಿಡುತ್ತೆ. Because of the over crowd. ಕೆಲವು ಪೊಲೀಸ್ನವರು ಹೊಸಬ್ರು ಇರ್ತಾರೆ, ಇಲ್ಲಿ ಗೊತ್ತಿರಲ್ಲ, ಪರಿಚಯ ಇರಲ್ಲ. ನಡೀಪ ಅವ್ರಿಗೆ ಆನ್ಸರ್ ಮಾಡ್ಬಿಡ್ತೀನಿ. ಅವರು ಈ ಥರ ಆಗ್ತಾ ಇರ್ತದೆ. ಹೆಚ್ಚು ಎಚ್ಚರಿಕೆ ವಹಿಸಿ ಹೆಚ್ಚು ಆ ಥರ ಆಗದ ರೀತಿಯಲ್ಲಿ ನಮ್ಮ ಸ್ಥಳೀಯ ಪೊಲೀಸರಿದ್ದರೆ ಈ ಥರ ಆಗಲ್ಲ.
ಇಲ್ಲ, ನಿಮ್ಮ ಅವ್ರು ಹಂಗಂದ್ರೆ ಅವ್ರು ಕೊಡೋ ಪಾಸು ಬೆಲೆ ಇರಲ್ವಾ?
ಮೊನ್ನೆ ನಿಮ್ಗೆ ಗೊತ್ತಿರೋಂಗೆ ಅಲ್ಲ,
ಕಮಿಷನರ್ ಅವ್ರು ಕೊಡೋ ಪಾಸು ಬೆಲೆ ಇರಲ್ವಾ ಸರ್ ಹಂಗಂದ್ರೆ?
ಪಾಸಿಗೆ ಬೆಲೆ ಇದ್ದೇ ಇರ್ತದೆ. ಬಟ್ ಆ ಥರ ಆಗದ ರೀತಿಯಲ್ಲಿ ಮುನ್ನೆಚ್ಚರಿಕೆ
ಇಲ್ಲ, ನನ್ನ ಹತ್ರ ವಿಡಿಯೋ ಫುಟೇಜ್ ಇದೆ, ತೋರಿಸ್ತೀನಿ. ಪಾಸ್ ತೋರಿಸಿದ್ರು ಸಣ್ಣ ಪುಟ್ಟ ಪೊಲೀಸ್ನವರು ಹೇಳ್ತಾರೆ
ಇದೆ ಸರ್. ಲಾಸ್ಟ್ ಟೈಮ್
ಹಾಂ,
ಅಂತಂದ್ರೆ ಯಾಕೆ ಅವ್ರು ಬೇಕು?
ಇಲ್ಲ, ಲಾಸ್ಟ್ ಟೈಮ್ ಏನಾಗಿದೆ, Dasara ಮುಗಿಯೋಕೆ ಜಂಬೂ ಸವಾರಿ 2 ದಿನ ಇರುವಾಗ ಡ್ಯೂಟಿ ಪಾಸ್ ಕೊಟ್ಟಿದ್ರು ವಾರ್ತಾ ಇಲಾಖೆ.
ಇದೆ.
ಫಸ್ಟ್ ದಿನದಿಂದ ಯಾವ ಪ್ರೆಸ್ನವ್ರಿಗೂ ಕೊಡಲಿಲ್ಲ. ಆಮೇಲೆ when you are spending 40 crores on the Dasara festivities, ensure that all newspapers, small and big newspapers, get advertisement every day. ಅದಕ್ಕೇನು 1 ಕೋಟಿನೂ ಆಗಲ್ಲ, 1.25 ಕೋಟಿನೂ ಆಗಲ್ಲ ಸರ್. ನೀವು ಎಲ್ಲ ಪತ್ರಿಕೆಗಳು, ಸಣ್ಣ ಪತ್ರಿಕೆಗಳಿಗೆ ನಡೆಯೋದೇ 7 ದಿನ ಇಲ್ಲಿ Dasara. 10 ದಿನದಲ್ಲಿ ಎಲ್ಲ ಸ್ಮಾಲ್ ನ್ಯೂಸ್ ಪೇಪರ್ಸ್ಗೆ ಮತ್ತೆ ಲೋಕಲ್ ಎಡಿಷನ್ಸ್ ಇರೋ ಎಲ್ಲ ನ್ಯೂಸ್ ಪೇಪರ್ಸ್ಗೂ ಅಡ್ವರ್ಟೈಸ್ಮೆಂಟ್ ಕೊಡಿ. ಈ ಹಿಂದೆ ಸರ್ಕಾರ ಮಾಡ್ತಾ ಇತ್ತು. ಹೋದ್ಸಲಿ ನಾವು ಯಾಕೆ ಕೇಳೋಕ್ಕಾಗಿಲ್ಲ ಅಂತಂದ್ರೆ, ಸಿಂಪಲ್ Dasara ಮಾಡಬೇಕು, ಬರ ಇತ್ತು ಅನ್ನೋದು ನಮಗೆಲ್ಲ ಅರ್ಥ ಆಗಿತ್ತು. ಈ ಸಾರಿ ನಿಮ್ಮ ವಾಲ್ಯೂಮ್ ಆಫ್ ಎಕ್ಸ್ಪೆಂಡಿಚರ್ ಜಾಸ್ತಿ ಇರೋದ್ರಿಂದ ಸ್ಟ್ರೆಂಥನ್ ಮಾಡಬೇಕಾಗಿದೆ financially. You please give advertisement to all local newspapers every day for all the 8 days.
Every day ಕೊಟ್ಟಿದ್ವು ನಾವು ನಿಮಗೆ.
ಇಲ್ಲ, ಕೊಡಿ ಅಂತ ಕೇಳ್ತಾ ಇದ್ದಾರೆ ಸರ್, ಕೊಟ್ಟಿಲ್ಲ.
ಎವ್ರಿ ಡೇ ಕೊಟ್ಟಿಲ್ಲಲ್ಲ ಎಲ್ಲ ದಿವಸ.
ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ. ನಾನೇ ಚೇರ್ಮನ್ ಇದ್ದ, ಕೊಟ್ಟಿದ್ದಾರೆ ಸರ್.
ಯಾವ ಟೈಮಲ್ಲಿ?
ಲಾಸ್ಟ್ ಗೌರ್ಮೆಂಟ್ ಅಲ್ಲೂ ಕೊಟ್ಟಿದ್ದಾರೆ, ಅದಕ್ಕೆ ಹಿಂದಿನ ಗೌರ್ಮೆಂಟ್ ಕೊಟ್ಟಿದ್ದಾರೆ. ಹರೀಶ, ಹೇಳಪ್ಪ ನೀನು ಇದ್ದ ಇಲ್ಲ.
ಸರ್,
ಸರ್, ಕಾರ್ಯಕ್ರಮ ಯುವ ಸಂಭ್ರಮ ಸ್ಟಾರ್ಟ್ ಆಗುತ್ತೆ ಸರ್. ಆಗಲೇ ಪಾಸ್ ಕೊಟ್ಟರೆ ಎಲ್ಲ ಇವೆಂಟ್ಗಳು ಕವರ್ ಆಗುತ್ತೆ.
ಪಾಸ್
ಪಾಸ್
ಪಾಸ್ ಕೇಳ್ತಿಲ್ಲ, ಅಡ್ವರ್ಟೈಸ್ಮೆಂಟ್.
ಅಡ್ವರ್ಟೈಸ್ಮೆಂಟ್ ಸರ್, ಕೇಂದ್ರ ಕಚೇರಿಯಿಂದ
ಸರ್ ಕೇಳಿಸಿದೆ
ಜಾಹೀರಾತು ಬೇರೆ ಕಣೆಯ, ಜಾಹೀರಾತು ಬೇರೆ.
ಜಾಹೀರಾತು ಬಗ್ಗೆನೇ ಹೇಳ್ತೀನಿ.
ನಾವು ಕೇಳ್ತಾ ಇರೋದು ಲೋಕಲ್ ಪೇಪರ್ ಅವ್ರಿಗೆ ದಿನ ಜಾಹೀರಾತು ಕೊಡಿ ಅಂತ.
ಲೋಕಲ್ ಪೇಪರ್ ಕೊಡಿ ಅಂತ ಇದ್ದಾರೆ. ಇದು ಜಾಹೀರಾತು ಕೊಡೋದು ಅಲ್ಲಿ ಸ್ಟೇಟ್ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಿಂದ ಆಗುತ್ತೆ.
ಅದನ್ನ ನೀವು ಹೇಳಿ ಸರ್, ಡೈರೆಕ್ಟರ್ಗೆ ಹೇಳಿ ರಿಲೀಸ್ ಮಾಡಿ ಸರ್. ಏನು ಅಂತ ದೊಡ್ಡ ಖರ್ಚು ಎಕ್ಸ್ಪೆಂಡಿಚರ್ ಏನಲ್ಲ.
ನೋಡೋಣ, ನಾವು ಗಮನದಲ್ಲಿಟ್ಕೊಂಡು ನಾನು ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟ್ ಜೊತೆ ಮಾತಾಡ್ತೀನಿ.
ಸರ್, ಮೀಡಿಯಾ ಪಾಸ್ ಅಂತ ಕೊಡ್ತಾರೆ ಸರ್. ಬಟ್ ಸರ್, ಮೀಡಿಯಾ ಪಾಸ್ ಅಂತ ಕೊಡ್ತಾರೆ.
ಹಾಂ
ಈ ಕಡೆ, ಈ ಕಡೆ ಸರ್.
ಹಾಂ,
ಸರ್, ಮೀಡಿಯಾ ಪಾಸ್ ಅಂತ ಕೊಡ್ತಾರೆ ಸರ್. ಬಟ್ ಮೀಡಿಯಾ ಪಾಸಲ್ಲಿ, ಮೀಡಿಯಾ ಗ್ಯಾಲರಿಲಿ ಮೀಡಿಯಾದವ್ರು ಮಾತ್ರ ಇರಲ್ಲ. ಅದು ಬಿಟ್ಟು ಬೇರೆ ಎಲ್ಲರೂ ಕೂಡ ತುಂಬಿರ್ತಾರೆ
ಅದೇ ಚರ್ಚೆ ಮಾಡಿದ್ದೀವಿ. ಅದು ಈ ಥರ ಮೀಡಿಯವ್ರು ಬಿಟ್ಟು ಬೇರೆಯವರೆಲ್ಲ ಆಕ್ರಮಿಸ್ಕೊಂತಾರೆ, ಅವರು ಸರಿಯಾಗಿ ಅವ್ರನ್ನ ಛಾಯಾಚಿತ್ರ ಇರ್ಬೋದು, ವರದಿ ಇರ್ಬೋದು, ಸೊ ಕಿರಿಕಿರಿ ಆಗುತ್ತೆ ಅಂತೇಳಿ ನಾನು ಕಮಿಷನ್ಗೆ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ.
ಸರ್. ಅದೊಂದೇ ಅಲ್ಲ ಸರ್, ಆ ಗ್ಯಾಲರಿನಲ್ಲಿ ಬರೀ ಅವ್ರು ಬಂದೇನು ಸಮಸ್ಯೆಗಳಿಲ್ಲ. ಮೀಡಿಯಾದವ್ರು ಬಿಟ್ಟು ಮಿಕ್ಕವರೆಲ್ಲರೂ ಫೋನ್ ತೆಗಿತಾರೆ, ಮಿಕ್ಕವರೆಲ್ಲರೂ ವಿಡಿಯೋ ಮಾಡಕ್ಕೆ ಹೋಗ್ತಾರೆ. ಲೈವ್ ಮಾಡ್ಲಿಕ್ಕೂ ಅವಕಾಶ ಮಾಡ್ಕೊಡಲ್ಲ ಒಂದು.
ಇಲ್ಲ, ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು will take strict action ಅದ್ರ ಮೇಲೆ.
ಎರಡನೇದು, ಸ್ಟೇಜ್ ಹಾಕಲಿಕ್ಕೆ. ಸರ್, ಪ್ರತಿ ವರ್ಷ ಹೀಗೆ ಆಗುತ್ತೆ ಸರ್.
ಆಮೇಲೆ ಸರ್, ಇನ್ನೊಂದು, police commissioner should ensure local police officers are there in the press gallery.
stage
ಯಾಕಂದ್ರೆ ಅವ್ರು ಕರ್ಕೊಂಬರೋದಕ್ಕೆ ಎಲ್ಲರೂ ಯಾರು ನೀವು ಹೊರಗಡೆ ಅವ್ರನ್ನ ಹಾಕಿದ್ರೆ ನಾವು ಪ್ರೆಸ್ನವ್ರನ್ನ ಗೊತ್ತಾಗೋದಿಲ್ಲ.
ಹೌದು,
That is the problem where start.
ತಜ್ಞ ಪೊಲೀಸರನ್ನು ದಯಮಾಡಿ ಹಾಕಿ ಸರ್.
ಅದೇ ನಾನು ಹೇಳಿದ್ದು. ನಮ್ಮ ಸ್ನೇಹಿತರು ಹೇಳಿದ್ರೆ ಗೋಲ್ಡ್ ಪಾಸ್ಗೆ ಬೇರೆ ಎಲ್ಲಿ ಹೋದ್ರಲ್ಲ, ಲೋಕಲ್ ಪೊಲೀಸ್ ಇದ್ದರೆ ತೊಂದರೆ ಇಲ್ಲ, ಹೊರಗಡೆಯವ್ರು ಬಂದ್ಬಿಟ್ಟಿರ್ತಾರೆ ಎಷ್ಟು
ಸರ್, ಇಲ್ಲಿ ಲೋಕಲ್ ಪೊಲೀಸ್ ಯಾರು ಇರೋದಿಲ್ಲ ಸರ್ ಅವತ್ತು.
ಆಯ್ತಾಯ್ತು.